ಇಷ್ಟೇ ಅಷ್ಟೈತೆ ದಾರಿ.
ಒಳಗಡೆ ಐತೆನಾ?
ಒಳಗಡೆ ಇದು ಕೆಮ್ಮ.
ಇದೊಂದು ಮನೆ ಮನೆ ತರ ಯೂಸ್ ಮಾಡ್ಕೊಂಡಿದ್ದಾರೆ ನೋಡಿ, ಎಷ್ಟು ಫ್ರೆಶ್ ಆಗಿದೆ ಅಂತ. ಅಲ್ಲಿ ವ್ಯೂ ವ್ಯೂ ಕಾಣಿಸುತ್ತೆ ಎಲ್ಲಿ ನಾವು ಅಲ್ಲಿಗೆ ಮೇಲೆಗೆ ತಲುಪೋದು final. Welcome to Kodikonda fort. ಇದು ಇರೋದು ತೆಲಂಗಾಣದಾಗೆ ಬಾಗೇಪಲ್ಲಿ, ನಿಯರ್ ಬಾಗೇಪಲ್ಲಿಗೆ. ತುಂಬ ಎಕ್ಸ್ಪ್ಲೋರ್ ಮಾಡೋಣ.
ಏನೋ ಸೌಂಡ್ ಬರ್ತಾ ಇದೆ. ನಾವು ಇದೇ ತರ
ಕೋಟೆ ಎಂಟ್ರೆನ್ಸ್. ಬಟ್ ಇವಾಗ ಹಿಂದೆ ಮುಂದೆ ಎಲ್ಲ ಮನೆಗಳು ಕಟ್ಟಿದ್ದಾರೆ ನೋಡಿ ಫ್ರೆಂಡ್ಸ್. ಈ ಕೋಟೆ ಅನ್ನೋದು ನಮ್ಮ ಕರ್ನಾಟಕ ಮತ್ತು ಆಂಧ್ರದ ಗಡಿ ಭಾಗದಲ್ಲಿ ಕೊಡಿಕೊಂಡ ಅನ್ನೋ ಗ್ರಾಮದಲ್ಲಿ ಇರೋದು. ತಿಳ್ಕೊಬನ್ನಿ ಈ ಕ್ರೋ ಕೋಟೆಯ ಹಿಸ್ಟ್ರಿ ಮತ್ತು ಒಳಗಡೆ ಯಾವ್ಯಾವ ಗುಹೆಗಳು ಹೆಂಗೆ ಹೆಂಗಿದಾವೆ ಅಂತ ಎಲ್ಲ
ಈ ಕೋಟೆ ಕೂಡ
ಇದೇನು ನೋಡ್ತಾ ಇದ್ದೀರಾ ಫ್ರೆಂಡ್ಸ್?
ನೋಡೋಣ. ಇದೆಲ್ಲ ಕೋಡಿಗೊಂಡ ಫೋರ್ಟ್ಗೆ ಎಂಟ್ರೆನ್ಸ್. ಉತ್ತ ನೋಡ್ಬೋದು. ಈ ಕೋಟೆ ಹತ್ರ ಬಂದರೆ ಇಲ್ಲಿ ಒಳಗಡೆ ಒಂದು ಗುಹೆ ಥರ ಕಾಣಿಸ್ತು ನಮಗೆ, ಅದೇನಂತ ನೋಡೋಣ. ಇವೆಲ್ಲ ನೀರು ಹೋಗಿ ಹೋಗಿ ಯಾವ ಥರ ಆಗ್ಬಿಟ್ಟಿದೆ ನೋಡ್ಬೋದು. ಗುಹೆಗಳು ನೋಡಿ, ಒಂದು ಗುಹೆ ಥರನೇ ಕಾಣಿಸ್ತಿದೆ ಒಳಗಡೆ. ಇದೇ ನೋಡ್ಬೋದು ಎಷ್ಟೆಷ್ಟು ದೊಡ್ಡ ದೊಡ್ಡ ಕಟ್ಟಡಗಳು ಕಟ್ಟಿದ್ದಾರೆ ಅಂತ. ನಾವೇನು ಇದ್ದೀವಿ ಈ ಕಾಲದಲ್ಲಿ ನೋಡ್ಬೋದು, ಎಷ್ಟು ಕೆಳಗಡೆ ತುಂಬ ದೊಡ್ಡ ಬಂಡೆಗಳು ಯೂಸ್ ಮಾಡಿದ್ದಾರೆ, ಮೇಲೆ ಒಂದೊಂದೇ ಚಿಕ್ಕ ಚಿಕ್ಕದಾಗೆ ಚಿಕ್ಕ ಚಿಕ್ಕ ಬಂಡೆಗಳು. ಬಿಸಿಲಿಗೆ ರೆಸ್ಟ್ ಮಾಡೋಕ್ಕೆ ಅನಿಸುತ್ತೆ ಯಾವ ಥರ ಇದೆ ನೋಡಿ. ಅಲ್ಲಿ ಒಂದು ಗುಹೆ ಥರ ನಮಗೇನೋ ಕಾಣಿಸ್ತಾ ಇದೆಯಾ, ಅಲ್ಲಿಗೆ ಹೋಗೋಣ ಫ್ರೆಂಡ್ಸ್. ಈ ಕೋಟೆಗೆ ಯೂಸ್ ಮಾಡಿರೋ ಬಂಡೆಗಳು ನೋಡಿ ಎಷ್ಟು ದಪ್ಪ ದಪ್ಪ ಇದ್ದಾವೆ, ಮತ್ತು ಫುಲ್ಲು ಎಲ್ಲ ಮಣ್ಣಲ್ಲೇ ಕಟ್ಟಿದ್ದಾರೆ. ಅದಕ್ಕೋಸ್ಕರ ಮಣ್ಣು ಮಳೆ ಬಿದ್ದು ಬಿದ್ದು ನೀರು ಹರಿದು ಹರಿದು ಮಣ್ಣೆಲ್ಲ ಒರ್ಸ್ಕೊ ಬಂದ್ಬಿಟ್ಟಿದೆ. ಬರೀ ಬಂಡೆಗಳು ಮಾತ್ರ ಉಳಿದಿದೆ ಇಲ್ಲಿ ನೋಡ್ಬೋದು, ಬರೀ ಬಂಡೆಗಳು ಮಾತ್ರ ಉಳಿದಿದ್ದಾವೆ ಇಲ್ಲಿ ನೋಡ್ಬೋದು. ಮಣ್ಣನ್ನೋದೇ ಇಲ್ಲ ಈ ಗೋಡೆಗಳಾಗ, ಯಾವಾಗ ಬೇಕಾದರೂ ಇವು ಬೀಳ್ಬೋದು. ಖಾಲಿ ಖಾಲಿ ಆದರೂ ದೊಡ್ಡ ತುಂಬ ತುಂಬ ದೊಡ್ಡ ದೊಡ್ಡ ಬಂಡೆಗಳು ಯೂಸ್ ಮಾಡಿದ್ದಾರೆ. ನೋಡ್ತಾ ಇದ್ದೀರಾ, ಅಲ್ಲಿಗೆ ನಾವು ಟಾಪ್ ವ್ಯೂ ಅದೇ ಅಲ್ಲಿಗೆ ಹೋಗ್ಬೇಕಾಗಿರೋದು. ಇದೊಂದು ಅಲಸಿ ಹೋದ ಕೋಟೆನೇ ಅನ್ಕೋಬೋದು. ಇಲ್ಲಿ ವರ್ಷ ವರ್ಷ ಜಾತ್ರೆ ನಡೆಯುತ್ತಂತೆ, ಅದಕ್ಕೋಸ್ಕರ ಸ್ವಲ್ಪ ಸ್ವಚ್ಛತೆಯನ್ನು ಕಾಪಾಡಿಬಿಟ್ಟು ಕ್ಲೀನಾಗಿ ಇಟ್ಟಿದ್ದಾರೆ. ಇಲ್ಲಾಂದರೆ ಇಷ್ಟೊತ್ತಿಗೆಲ್ಲ ಇಲ್ಲಿ ರೋಡ್ ಕೂಡ ಕಾಣಿಸ್ತಿಲ್ಲ, ಆ ಥರ ಗಿಡಗಳು ಬೆಳೆದ್ಬಿಟ್ಟಿರೋ. ಹಾಂ ಹಾಂ ಬರ್ರಿ ಬರ್ರಿ. ಹಾಂ ಇದೆ
ಕೆಳಗಡೆ ಹೋಗ್ಬೇಕು.
ಬಿಡ್ತು. ಒಳಗಡೆ ಎಷ್ಟಿದೆ ಅಂತ ನೋಡೇ ಬಿಡೋಣ. ನೋಡಿ
ಕಾಣೋದು
ಇಲ್ಲಿರೋ ಬಂಡೆಗಳು ಬಿದ್ದರೆ ಅಷ್ಟೇ ಕತೆ.
ಮೊಟ್ಟೆಗಳು ಮೊಟ್ಟೆಗಳು ಕೂಡ ಇದಾವೆ ಇಲ್ಲಿ. ಏನನ್ನ ಮೊಟ್ಟೆಗಳೆಲ್ಲ
ಯಾವ ಥರ ಇದೆ ಬಂಡೆಗಳು. ಟಾಪು ಎಲ್ಲ ಕ್ಲೋಸ್ ಆಗಿದೆ.
ಸೈಡ್.
ಅಷ್ಟೇ ಅಪ್ಪ ಇರೋದಿಲ್ಲಿ. ನೋಡ್ರಿ ಯಾವ ಥರ ಗುಹೆ ಇದ್ದಂತೆ ಬಿಟ್ಟು.
ಇಲ್ಲ ಹೋಗ್ಬೇಕಾ?
ಹಾಂ,
ಓ, ಅಷ್ಟೇ ಇರುತ್ತಾ?
ದಾರಿಗಳಿಲ್ಲ ಫ್ರೆಂಡ್ಸ್.
ಇವಾಗ camera on, back camera on. ಗುಹೆನ
ಇಲ್ಲ, ಮೇಲೆ ಹಾಕು.
ಮೇಲೆ ಏನಿಲ್ಲ.
ಈ ಬಂಡೆಗಳು ಬಿದ್ದರೆ ಅಷ್ಟೇ ಅಲ್ಲ,
ಹಾಕಲ್ಲ.
ಹಾಂ, ಬಂಡೆಗಳು ಬಿದ್ದರೆ ಅಷ್ಟೇ.
ನಾವೆಲ್ಲ ಅಷ್ಟೇ.
ಅಲ್ಲ ಹಾಕು.
ಫ್ರೆಂಡ್ಸ್, ಇಲ್ಲೆಲ್ಲ ಮಡಕೆಗಳೆಲ್ಲ ಇದ್ದಾರೆ. ಆ ಕಾಲದಲ್ಲಿ ಯೂಸ್ ಮಾಡ್ತಾ ಇದ್ವಂತಹ ಪೀಸ್ ಪೀಸ್ ಆಗಿರೋ ಮಡಕೆಗಳಿದೆ ನೋಡಿ.
ಅಂದ ಇವೆಲ್ಲ ಕಟ್.
ಇಷ್ಟೇ ಎಷ್ಟೈತೆ ದಾರಿ
ಒಳಗಡೆ ಐತೆನಾ?
ಒಳಗಡೆ.
ಚಿಕ್ಕ
ಇದು ಕ್ಯಾಮ್ರಾ ಐತೆ ನೋಡ.
ನಾವು ನೂರು ಇನ್ನೂರು ಸಬ್ಸ್ಕ್ರೈಬರ್ಗೆ ಎಷ್ಟು ಕಷ್ಟ ಪಡ್ತಾ ಇದ್ದೀವಿ. ಇನ್ನು ನಮ್ಗೆ ಸಪೋರ್ಟ್ ಸಿಕ್ಬಿಟ್ರೆ. ಇಲ್ಲಿ ಕೂಡ ಒಂದು ಮನೆ ನೋಡ್ಬೋದು. ಆಗಿನ ಕಾಲದಲ್ಲಿ ಯಾರೋ ಇಲ್ಲಿದ್ದರು, ಯಾರು ಕೃಷ್ಣದೇವರ ಕಾಲದಲ್ಲಿ ಅವರ ಸಾಮಂತರಿದ್ರಲ್ಲ, ಅವರ ಅವರಲ್ಲಿ ಒಬ್ಬರು ಪಾಳೆಗಾರನರು ಬಳಪ್ಪ ನಾಯಕ ಅನ್ನೋರು ಈ ಕೋಟೆಯಲ್ಲಿ ಶಿವಾಲಯದ ಕೋಟೆ ಕಟ್ಟಿಸಿದ್ದಾರೆ. ಶಿವಾಲಯ ಶಿವಾಲಯ ಅನ್ನೋ ದೇವಸ್ಥಾನವನ್ನು ಕಟ್ಟಿಸಿದ್ದಾರೆ. ಅದನ್ನು ನಿಮಗೆ ನೋಡ್ತೀನಿ ನೋಡಿ ಫ್ರೆಂಡ್ಸ್, ಯಾವ ಥರ ಕಟ್ಟಿದ್ದಾರೆ ನೋಡ್ಬೋದು ಕೋಟೆನ. ಆದರೆ ಈಗ ಈಗ ಬಂದುಬಿಟ್ಟು ಇದರಲ್ಲಿ ಬೆಲೆ ಬಾಳುವಂಥ ದೇವ್ರನ್ನ ಯಾರು ಕದೀಬಾರ್ದು, ಇಲ್ಲಿ ರಕ್ಷಣೆ ಕೂಡ ಇಲ್ಲ ಅಂದ್ಬಿಟ್ಟು ಇಲ್ಲಿ ಇಷ್ಟು ವ್ಯವಸ್ಥೆ ಮಾಡಿಬಿಟ್ಟು ಕ್ಲೋಸ್ ಮಾಡಿದ್ದಾರೆ. ಒಳ್ಳೆ ಕೆಲಸನೇ. ಬಂದ್ಬಿಟ್ವಿ ಅಡ್ದಾರಿಗೆ ಹುಡ್ಕೊಂಡು ದೇವಸ್ಥಾನ ಮೇಲಕ್ಕೆ ಬಂದ್ಬಿಟ್ವಿ. ಇಲ್ಲಿ ಕೂಡ ಅವರು ಆ ಕಾಲದಲ್ಲಿ ಆ ಕಾಲದ ಸೈನಿಕರು ಉಳ್ಕೊಂಡಿದ್ರು ಅನ್ಸಕ್ಕೆ. ನೀವೇ ನೋಡ್ಬೋದು, ಸಿಮೆಂಟು, ಗಾರೆ ಸಿಮೆಂಟು ಎಲ್ಲ ಯೂಸ್ ಮಾಡಿದ್ದಾರೆ. ಇದೊಂದು ಮನೆ ಮನೆ ಥರ ಯೂಸ್ ಮಾಡ್ಕೊಂಡಿದ್ದಾರೆ ನೋಡಿ. ಇವಾಗ ಫ್ರೆಂಡ್ಸ್ ಒಂದು ಕೊಳ ನೋಡೋಕ್ಕೆ ಹೋಗ್ತಾ ಇರೋದು. ಹಾಂ, ನೋಡ್ಬೋದು ಇಲ್ಲಿ ಕೂಡ ನೀರಿನ ಕೊಯ್ಲುಗೋಸ್ಕರನೇ ನೀರು ವೇಟ್ ವೇಸ್ಟ್ ಆಗಬಾರ್ದು ಅಂತ ಕೊಯ್ಲು ಮಾಡಿರೋದು ಅದು.
ಮತ್ತೊಂದು ಕೊಳನ ಹುಡ್ಕೋಕ್ಕೆ ಹೋಗ್ತಾ ಇದೀವಿ. ಇಲ್ಲಿ ನೋಡ್ಬೋದು ಏನಿದೆ ಅಂತ ಗೊತ್ತು. ನೀರಿನ ಇಲ್ಲಿ ನೀರು ಕೂಡ ಇದೆ. ಇದನ್ನು ಯೂಸ್ ಮಾಡ್ಕೊತಾರೇನೋ, ಅದಕ್ಕೆ ಕ್ಲೋಸ್ ಮಾಡಿದ್ದಾರೆ. ಇಲ್ಲಿ ಮೇಲೆ ಬಂದಿದ್ದೀವಿ, ಸ್ವಲ್ಪ ನೋಡ್ಬೋದು ಯಾವ ಥರ ಇದೆ ಅಂತ, ಎಷ್ಟು ಫ್ರೆಶ್ ಆಗಿದೆ ಅಂತ ಅಲ್ಲಿ. ಈ ಕೋಟೆ ಮೇಲೆ ಕಟ್ಟಡಗಳು ನೋಡ್ತಾ ಇದ್ದೀರಾ, ಎಲ್ಲ ತುಮ್ ಸುಮಾರು ಕಟ್ಟಡಗಳು ಬಿದ್ದೋಗಿದೆ. ಅಲ್ಲಿ ನೋಡ್ತಾ ಇರುವಂತಹದ್ದು ಪಾಳೆಗಾರರಲ್ಲಿ ಒಬ್ಬರು ಕಾವಲು ಕಾಯೋದು, ಕಾವಲು ಕಾಯೋದಕ್ಕೋಸ್ಕರ ಅದು ಕಟ್ಸಿರೋದು ಸೈನಿಕರಿಗೆ. ಇಲ್ಲಿಂದ ನೋಡ್ಬೋದು ಎಷ್ಟು ಬ್ಯೂಟಿಫುಲ್ ಆದ ವ್ಯೂ ವ್ಯೂ ಕಾಣಿಸುತ್ತೆ ಅಂತ. ಈ ಹಳ್ಳಿ ಕೂಡ ಎಷ್ಟು ಚೆನ್ನಾಗಿದೆ ನೋಡಿ. ನಾವು ಅಲ್ಲಿಗೆ ಮೇಲೆಗೆ ತಲುಪೋದು ಫೈನಲ್ ಪ್ಲೇಸ್ ಅದು. ಈ ಕೋಟೆಯಲ್ಲಿ ಸೈನಿಕರು ಇರ್ತಾರಲ್ಲ, ಅವರು ಕಾವಲುಗಾಯಕ್ಕೆ ನಾಲ್ಕು ತರ ನಾಲ್ಕು ಕಡೆನೂ ಓಪನ್ ಮಾಡಿದ್ದಾರೆ ನೋಡಿ. ನಾಲ್ಕು ಕಡೆನೂ ಓಪನ್. ಯಾವ ಕಡೆಯಿಂದ ಸೈನಿಕರು ಬಂದು ಒಳಗಡೆ ಇವ್ರನ್ನ ಅಟ್ಯಾಕ್ ಮಾಡಿದ್ರು ಇವ್ರಿಗೆ ಗೊತ್ತಾಗ್ಬಿಡುತ್ತೆ. ಗನ್ನಲ್ಲಿ ಮೇಲೆಯಿಂದ ಶೂಟ್ ಮಾಡಿಬಿಡ್ತಾರೆ. ನೋಡ್ಬೋದು ಯಾವ ಥರ ಇದೆ ಅಂತ. ಪಕ್ಷಿಗಳಲ್ಲಿ ಗೂಡು ಮಾಡ್ಕೊಂಡಿದ್ದಾವೆ ನೋಡಿ. ಇದು ಹಾವಿನ ಬಟ್ಟೆ, ನಾಗರಹಾವು ಇದು.
ಹೋದ್ರ ಅಂತ
ಮೆಟ್ಟಿಗೆ ಕಟ್ಟಿದ್ದಾರೆ ನೋಡಿ, ಯಾವ ಥರ ಕಟ್ಟಿದ್ದಾರೆ. ಇದು ಹಳೆ ಕಾಲದ ಮೆಟ್ಟಿಗೆಗಳೇ. ಅವ್ರಿಗೆ ಇಂಥ ಬಂಡೆಗಳು ಎತ್ತೋದಂದರೆ ಒಂದು ಕಷ್ಟನೇ ಇರಲಿಲ್ಲ. ಎಂತ ಎಷ್ಟ ಕಷ್ಟ ಬಿದ್ದರೂ ಕೂಡ ಎತ್ಕೊಂಡು ಬಿಡ್ತಾಯಿದ್ರು ಬಂಡೆಗಳನ್ನ ಆ ಕಾಲದವರು.
ಯಾರು ಇದನ್ನ ಹಿಡ್ಸ್ಕೊಂಡೇ ಇರೋದಕ್ಕೆ ನೋಡ್ರಿ, ಎಲ್ಲ ಹಿಂಗ ಆಗ್ಬಿಡ್ತೈತೆ. ಇದೇ ಎಲ್ಲ ಹೋಗ್ತಿರ್ತಾರ, ಇಂಥ ಕೋಟೆಗಳಲ್ಲಿ ಯಾರು ಬರಲ್ಲ. ನೋಡ್ತಾರೆ, ಎಲ್ಲ ಗಿಡಗಳೆಲ್ಲ ಬೆಳ್ಕೊಂಡ್ಬಿಟ್ಟವೆ. ಇವು ಕೂಡ ಇತಿಹಾಸದ ಕೋಟೆಗಳಂತ ಗುರುತಿಸ್ಬೇಕು.
ಒಳಗಡೆಗೆ ಹೋಗ್ತಾ ಇದ್ದಾರೆ, ನಾವು ಕೂಡ ಹೋಗ್ಬಿಟ್ಟು
ಬ್ಯಾಟ್ರಿ ಕೊಡ.
ಬನು
ಹೋಗೋಣ. ಗುಹೆ ಒಳಗಡೆ ಎಂಟ್ರೆನ್ಸ್ ಇದು.
ಬನ್ರಪ್ಪ, ಕರ್ಕೊಂಡು ಹೋಗ್ತೀನಿ.
ಹೋಗ್ತಾ ಇದೀವಿ. ಏನಿದೆಯೋ ಯಾವನ ಪ್ರಾಣಿಗಳು ಕೂಡ ಇರ್ಬೋದು.
ನನಗೆ ಭಯ ಆಗ್ತಿದೆ ತುಂಬ, ಎಕ್ಸ್ಪೀರಿಯನ್ಸ್ ಗೊತ್ತಿಲ್ಲ, ಫಸ್ಟ್ ಟೈಮ್ ಹೋಗ್ತಾ ಇದ್ದೀನಿ. ಏನಾದಾದ್ರೂ ನೀವೇ ನೋಡ್ಕೊಳ್ಳಿ ಅಪ್ಪ. ಬನ್ನಿ ಬನ್ನಿ.
ಹೋಗ್ತಾ ಇರೋದು ನೋಡಿ ಫ್ರೆಂಡ್ಸ್, ಒಳಗಡೆ ಹೋಗ್ತಾ ಇದ್ದಾರೆ. ಇವಾಗ ನಾವು ಹೋಗೋಣ. ಈ ಥರ ಬಂಡೆಗಳಲ್ಲಿ ಗ್ಯಾಪ್ ಇದ್ದರೆ ಅವ್ರಿಗೆ ಸಾಕು, ಅವರು ಅವ್ರ ಮನೆಗಳನ್ನ ಬಂಡೆಗಳೊಳಗಡೆನೆ ಈ ಥರ ಗುಹೆಗಳಲ್ಲೇ ಕಟ್ಕೊಂಡ್ಬಿಡ್ತಾಯಿದ್ರು.
ಹ್ಞೂ ನೋಡಿ, ಹಿಂದಿನ ಕಾಲದಲ್ಲಿ ಈ ಇಟ್ಟಿಗೆಗಳು ಈ ಯಾವ ಕಡೆ ಆ ಕಡೆಗ ಬಾ ಅಷ್ಟೇ, ಅದೇನಿಲ್ಲ ನೋಡಿದೆ.
ನೋಡ್ರಿ, ಫುಲ್ ಎಲ್ಲ ಕಿತ್ತಾಕ್ಬಿಟ್ಟವ್ರೆ.
ಹ್ಞೂ ಈಗ ಇಲ್ಲಿ ಮಡಿಕೆ ಎಲ್ಲ.
ಹ್ಞೂ ಬಾರ
ದಾರಿ ಇಲ್ಲ.
ದಾರಿ ಐತೆ ಮೇಲಕ್ಕೆ. ನೋಡ್ರಿ ಯಾವ ಥರ ಇದು, ಯಾವ ಯಾವ ದಾರಿ ಇಲ್ಲಿ ಐತೆ.
ಎಂತ ಎಂತ ದಾರಿಗಳು ಕರ್ಕೊಂಡು ಹೋಗ್ತಾ ಇದಾರೆ ನೋಡಿ. ನಮ್ಗಂತೂ ದಾರಿಗಳು ಗೊತ್ತಿಲ್ಲ.
ಏನಾಯ್ತು?
ಏನೋ ಸೌಂಡ್ ಬರ್ತಾ ಇದೆ.
ಕಿತ್ತಾಕಿ ಈ ಥರ ಮಾಡಬಾರ್ದು ಅಂತ ಎಲ್ಲರಲ್ಲೂ ಮನವಿ ಮಾಡ್ಕೊತಾ ಇದ್ದೀನಿ. ದಯವಿಟ್ಟು ನಮ್ಮಿಂದ ಈ ನಾಗರಿಕತೆಯನ್ನು ಕಾಪಾಡ್ಕೊಳ್ಳೋಕ್ಕಾಗದೇ ಇದ್ರೂ ಪರವಾಗಿಲ್ಲ, ನಾಶ ಅಂತೂ ಮಾಡಬಾರ್ದು ಅಂತ ತಮ್ಮಲ್ಲೆಲ್ರಿಗೂ ವಿನಂತಿಸ್ಕೊಳ್ತೀನಿ.
ಒಳಕ್ಕೆ
ಇನ್ನೂ ಒಳಕ್ಕೈತೆ.
ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಇಟ್ಟಿಗೆಗಳು ಆ ಕಾಲದಲ್ಲಿ ಯೂಸ್ ಮಾಡಿರುವಂತಹ ಪೀಸ್ ಪೀಸ್ ಆಗಿದ್ದಾವೆ. ನೋಡ್ಬೋದು ನೀವು, ಇಟ್ಟಿಗೆಗಳು ಕೂಡ ಯೂಸ್ ಮಾಡಿದ್ದಾರೆ.
ಇದು ಮಾಡ್ತಿದ್ರು ಅಂತ ನಮ್ಗೆ ಗೊತ್ತಿರ್ತಿಲ್ಲ ಅಂತ ಎಷ್ಟು ನೀಟಾಗಿ ಕ್ಲೀನ್ ಮಾಡಿದ್ದಾರೆ ಅಂತ.
ಟಾಪ್ ಆ ಥರ ಕ್ಲೋಸ್ ಮಾಡಿದ್ದಾರೆ ಅಂತ ಬಂಡೆಗಳು ಯೂಸ್ ಮಾಡಿ. ಇವಾಗ ನೀವು ನೋಡ್ತಾ ಇರೋದು ಆ ಕಾಲದಲ್ಲಿ ಕಟ್ಟಿರುವಂತಹ ಗೋಡೆಗಳು ಯಾವುವು ಬಿದ್ದೋಗಿದೆ ಎಲ್ಲ ಮಳೆ ಬಿದ್ದುಬಿಟ್ಟು. ಗೋಡೆಗಳನ್ನ ಯಾ ಎಷ್ಟು ದಪ್ಪ ಕಟ್ಟಿದ್ದಾರೆ ಅಂತ ನೋಡಿ. ಮತ್ತು ಇದು ಬಳಸಿರೋದು ಕೂಡ ಸಿಮೆಂಟ್ ಅಲ್ಲ, ಫುಲ್ಲು ತುಂಬ ದಪ್ಪ ಕಟ್ಟಿದ್ದಾರೆ ನೋಡಿ ಗೋಡೆಗಳನ್ನ. ನೋಡಿ ಎಷ್ಟು ದಪ್ಪ ಇದೆ ಅಂತ ಗೋಡೆ ನೀವೇ ನೋಡ್ಬೋದು ಫ್ರೆಂಡ್ಸ್. ಇದು ಇದು ನೋಡಿಬಿಟ್ಟು ಮತ್ತೊಂದು ಎಂಟ್ರೆನ್ಸ್ ಇದು. ಇದೊಂದೇ ದಾರಿ ಮೇಲೆ ಬೆಟ್ಟದ ಮೇಲೆ ಹೋಗೋಕ್ಕೆ ಇರೋದು. ಆ ಸೈನಿಕರು ಕೂಡ ಇಲ್ಲಿ ವೈಟ್ ಮಾಡೋಕ್ಕೆ ನೋಡ್ಬೋದು, ಸ್ವಲ್ಪ ಜಾಗ ಕೂಡ ಇದೆ ಸೈಡಲ್ಲಿ. ಇಷ್ಟು ಇದ್ರೊಳಗಡೆನೆ ಹೋಗ್ಬೇಕು, ಯಾರನ್ನ ಔಟ್ ಸೈಡ್ ಅವರು ಕೂಡ ಬಂದರೂ ಸಮೇತ.
ಈ ಥರ ಇಟ್ಕೊಂತಿದ್ರು.
ಇವೆಲ್ಲ ಗನ್ ಶೂಟ್ ಮಾಡಕ್ಕ?
ಹ್ಞೂ
ಹ್ಞೂ,
ಓಕೆ,
ಗನ್ನಲ್ಲಿ ಹೊಡೆಯೋದಕ್ಕೆ.
ಈಗಿನ ಕಾಲದಲ್ಲಿ ಇಷ್ಟಿಷ್ಟು ಉದ್ದ ಇರ್ತವೆ. ಏನಂದ?
ಇಲ್ಲಿ ನೋಡ್ಬೋದು ಯಾವ ಥರ ಡಿಸೈನ್ ಡಿಸೈನ್ ನೋಡಿ ಎಷ್ಟು ಸುಂದರವಾಗಿ ಕಟ್ಟಿದ್ದಾರೆ.
ಸ್ವಲ್ಪ ಮೇಲೆ ಬಂದಿದ್ದೀವಿ. ಇಲ್ಲಿ ತುಂಬ ದೊಡ್ಡದಾದಂಥ ಕೊಳ ಕಟ್ಟಿದ್ದಾರೆ ನೀರಿಗೆ ಸ್ಟಾಕ್ ಮಾಡೋಕ್ಕೆ, ನೀರನ್ನ ಸ್ಟಾಕ್ ಮಾಡೋಕ್ಕೆ. ನೋಡ್ತಾ ಇರ್ಬೋದು, ತುಂಬ ನೀರು ಇಡ್ತೈತೆ ಇದು. ಮತ್ತೆ ಮುಂದಕ್ಕೆ ಹೋಗ್ತಾ ಇದ್ದಾರೆ. ಅವರೇನು ಆಕಸ್ಮಿಕ ಏನೋ ನೋಡಿದ್ದಾರೆ, ಎಲ್ಲಿಗೋ ಕರ್ಕೊಂಡು ಹೋಗ್ತಾ ಇದ್ದಾರೆ.
ಒಳಗಡೆ ದಾರಿ ಇದೆ
There is a dangerous place. Oh friends,
ನೋಡ್ರಿ. ಏಯ್ ಆನಂದ, ಮೆಟ್ಟಿಲೈತೆ ನೋಡು
ಒಳಚರಂಡಿನ ಇದು. ಓ ಫ್ರೆಂಡ್ಸ್, ಇದು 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 ನೋಡಿ, ಇಲ್ಲಿ ಕೂಡ ಬಂಗಾರಕ್ಕೋಸ್ಕರ ಸರ್ಚ್ ಮಾಡಿದ್ದಾರೆ.
ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಅಲ್ಲೇ ಫುಲ್ ಹೋಗ್ಬೇಡ್ರಿ, ಅಲ್ಲಿವರೆಗೂ ಹೋಗ್ರಿ.
ಮೆಟ್ಲುಗಳು ನೋಡಿ ಯಾವ ಥರ ಕಟ್ಟಿದ್ದಾರೆ ಫ್ರೆಂಡ್ಸ್.
ಏ ಬನ
ನಾವು ಇದೇ ತರ
ಇತ್ ಕಡೆ ಬಂಡೆ, ಇತ್ ಕಡೆ ಬಂಡೆ.
ಏ ಪೆಂಗ ಇರು, ಓತಾನ.
ಏಯ್ ಪುರ, ಚಿತ್ತೂರು, ಗುಡಿಬಂಡೆ ಎಲ್ಲರೂ ಪಾಳೆಗಾರ. ನಾವು ಗುಮ್ಮನಾಯಕನ ಪಾಳ್ಯದಲ್ಲಿ ಮತ್ತು ಗುಡಿಬಂಡೆ ಬೆಟ್ಟದಲ್ಲಿ ನೋಡಿದ್ವಿ, ಇಲ್ಲಿ ನೋಡ್ತಿದ್ವಿ ನೋಡಿ. ಇನ್ನೂ ಇನ್ನೂ ಚೆನ್ನಾಗಿ ನೋಡಿಸ್ತೀವಿ. ಕೆಳಗಡೆ ಬನ್ನಿ, ಹಿಂಗೆ ನೋಡಿ ಬರ ಅಂತ ಹಂಗೆ.
ಇದು ಮೇಲಿಂದ ಒಂದು ರೀಲ್ ತೆಗಿತೀನಿ. ಏಯ್ ಬನ್ನಿ, ಇಲ್ಲಿಗೆ ಬಾ. ಅಷ್ಟು ದೂರ ಕಾಣಿಸಲ್ಲ, ಇಲ್ಲಿಂದ ಹೋಗ್ಬಿಡ್ರ.
ಇದನ್ನು ಕೂಡ ನೀರನ್ನ ಸ್ಟೋರ್ ಮಾಡೋದಕ್ಕೆ ಕಟ್ಟಿರೋದು. ತುಂಬ ನೀರು ಇಳಿಸುತ್ತೆ ಇದು. You can see. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನೀವು ಇನ್ನೂ ತುಂಬ ಅದ್ಭುತವಾದ ಪ್ಲೇಸ್ಗಳು ಈ ಪ್ರಪಂಚದಾಗಿರೋವೆಲ್ಲ ನೋಡ್ಬೋದು.
ಹೋಗ್ತಾ ಇರ್ತೈತಿ.
ಬರ್ತಾ ಇದ್ದಾರೆ ನೋಡಿ ಯಾವ ಥರ ನೀರಿಗೋಸ್ಕರ ಇಟ್ಟಿರೋದು, ನೀರಿಗೋಸ್ಕರ ಮಾಡಿರೋದು ಇದು ಕೂಡ. ನೀರು ಹತ್ತು ಕಡೆ ಹೋಗಲ್ಲ, ಇತ್ತು ಕಡೆ ಹೋಗಲ್ಲ, ಇಲ್ಲೇ ಇಲ್ಲೇ ಸ್ಟಾಕ್ ಆಗಿಬಿಡ್ತವೆ. ಈ ಒಂದೇ ಒಂದು ಗುಂಡೆ ನೋಡಿ ಎಷ್ಟು ಹೈಟ್ ಆಗಿದೆ.
ಅದಕ್ಕೋಸ್ಕರನೇ ಕಟ್ಟಿರೋದು. ಕಷ್ಟ ಏನಿಲ್ಲ ಇದು. ಆ ಕಡೆ ದಾರಿ ಇದೆಯಾ ಮತ್ತೆ?
ಹ್ಞೂ, ದಾರಿ ಇದ್ದಂಗೆ ಇದೆ.
ಅಲ್ಲಿ ಮೊಬೈಲ್ ಐತೆ, ಮೊಬೈಲ್ ಬರ್ಬೇಕಾ? ಎತ್ಕೋಬೋದೇನೋ ಬಿಡು, ಎತ್ಕೋಬೋದೇ ಇಲ್ಲ ನೋಡು.
ಫ್ರೆಂಡ್ಸ್, ನಮಗೆ ನಿಮ್ಮ ಹೆಲ್ಪ್ ಬೇಕಾಗಿದೆ. ಈ ಚಾನಲ್ಲು ಗ್ರೋತ್ ಆಗಬೇಕು.
ಕಷ್ಟ ಕುತ್ಕೊಂಡು
ಗ್ರೋತ್ ಆದರೆ ತುಂಬ ತುಂಬ ಡೇಂಜರಸ್ಸು ಮತ್ತು ಬ್ಯೂಟಿಫುಲ್ ಆದಂಥ ಪ್ಲೇಸಸ್ನ ನೋಡಿಸ್ತೀವಿ. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಹೋಗೈತಂತೆ, ಅದಕ್ಕೆ ಇದನ್ನು ಕೋತಿ ಬಂಡೆ ಅಂತ ಕರೀತಾರಂತೆ.
ನಮ್ಮೂರ ಎಕ್ಸ್ಪೀರಿಯನ್ಸ್ ಇದು.
ಇದು ನೋಡಿ, ಅದು ಕೂಡ ಸೈನಿಕರ ಕಾಯುವಂತಹ ಪ್ಲೇಸು. ಇಲ್ಲಿಂದ ನೋಡಿದ್ರೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಎಲ್ಲ ಬೆಂಕಿ ಹಚ್ಬಿಟ್ಟಿದ್ದಾರೆ. ನೋಡ್ತಾ ಇದ್ದೀರಾ? ಅವರು ಈ ಕೋಟೆನ ಯಾರು ಕಟ್ಟಿದ್ದಾರೆ, ಅವ್ರದ್ದು ಅವ್ರ ಅಜ್ಜೆ, ಅವ್ರ ಮಕ್ಕಳದ ಅಜ್ಜೆ, ನಾವು ಸತ್ರು ಕೂಡ ಈ ಹೆಜ್ಜೆಗಳು ಗುರುತು ಇರಬೇಕು ಅಂದ್ಬಿಟ್ಟು ಇಬ್ಬರದು ಮಾಡಿಸಿದ್ದಾರೆ. ನೋಡಿ ಯಾವ ಥರ ಇದೆ ಅಂತ. ಮತ್ತೊಂದು ಗುಹೆನ ಫೈಂಡ್ ಔಟ್ ಮಾಡಿದ್ವಿ. ಇವಾಗ ಅದನ್ನ ನೋಡೋಕ್ಕೆ ಹೋಗ್ತಾ ಇರೋದು.
ದೇವರಾಣಿ ಏನೋ ಗೊತ್ತಿಲ್ಲ, ಬ್ಯಾಟ್ರಿ ಬಾವಿ ಬಾವಿ ಬ್ಯಾಟ್ರಿ ಇಲ್ಲ. ಕೆಳಗಡೆ ಇದೆಯಾ ನಾದ? ತೋಡಿರೋದು ನೋಡಿ, ಎಲ್ಲ ಬಂಗಾರಕ್ಕೋಸ್ಕರ ಮಾಡಿರೋದು. ಅಲ್ಲಿ ತೋಡಿರೋದು ನೋಡಿ, ಕಾಣಿಸ್ತಾ?
ಎಲ್ಲ ಬಂಗಾರಕ್ಕೆ ಹುಡುಕಿರೋದು
ಹ್ಞೂ
ಅವರು. ಇವು ನಮಗಿನ್ನ ಬುದ್ಧಿವಂತರು, ಎಲ್ಲಿ ಬೇಕಾದ್ರೂ ಬಚ್ಚಿಕ್ಕಿರ್ತಾರೆ.
ಅಲ್ಲಿ ನೋಡ್ ಮೇಲೆ ಬರ.
ಮಾಡಿದ್ರು ಅಂತಂದರೆ ಅಷ್ಟು ಚೆನ್ನಾಗಿ ಇದು ಮಾಡಿದ್ರು. ಅಪೋನೆಂಟ್ ವ್ಯಕ್ತಿ ನಮ್ಗೆ ಕಾಣಿಸ್ಬೇಕು ಹೊರತು ನಾವು ಅಪೋನೆಂಟ್ ವ್ಯಕ್ತಿಗೆ ಕಾಣಿಸ್ಬಾರ್ದು ಅಂತೇಳಿ ಈ ಸಂಧಿ ಮುಖಾಂತರ ಗನ್ ಇಟ್ಟು ಶೂಟ್ ಮಾಡ್ತಿದ್ರು. ಅಷ್ಟು ತಂತ್ರಜ್ಞಾನ, ತಾಂತ್ರಿಕತೆ, ಟೆಕ್ನಾಲಜಿ ಯೂಸ್ ಮಾಡ್ತಿದ್ರು ಅಂದರೆ ನಾ ಈ ಕಾಲದಲ್ಲಿ ಯಾವುದು ಯೂಸ್ ಮಾಡೋಕ್ಕೂ ಆಗ್ತಿಲ್ಲ ಅಷ್ಟೊಂದು. ಈಗ ನೋಡ್ತೀವಿ ನಾವು ಪಬ್ಜಿ ಕಾಲದಲ್ಲಿ ಮರದ ಕೆಳಗೆ ಸೈಡಲ್ಲಿ ಹೋಗಿ ರೂಮ್ಗಳಿಂದ ಹೊಡಿತೀವಿ. ಆಗಿನ ಕಾಲದಲ್ಲಿ ಗೋಡೆಗಳನ್ನ ಎಷ್ಟು ಚೆನ್ನಾಗಿ ನಿರ್ಮಾಣ ಮಾಡಿ ಎಷ್ಟು ಚೆನ್ನಾಗಿ ಹೊಡಿತಿದ್ರು ಅಂತ ನಾವು ಇವಾಗಲೇ ತಿಳ್ಕೊಬೇಕು.
ಇದು ಅಷ್ಟೇ.